ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha pakkashaleಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಇವತ್ತಿನ ರೆಸಿಪಿ ಬಂದು ಒಂದು ಡ್ರೈ ಫ್ರೂಟ್ಸಲ್ಲಿ ಹರೀರ ಮಾಡೋಣ. ಇದು ಕಾಯಿಸಿ ಆರಿಸಿ ಇಟ್ಕೊಂಡಿರೋ ಹಾಲು ಒಂದು ದೊಡ್ಡ ಲೋಟ ಇದೆ. ಒಂದು 4 ಟೇಬಲ್ ಸ್ಪೂನ್ ಸಕ್ಕರೆ, ಇದು 50 ಗ್ರಾಮ್ ಕೆಂಪು ಕಲ್ಸಕ್ಕರೆ, ಇಲ್ಲಿ 4 ಟೇಬಲ್ ಸ್ಪೂನು ಗಸಗಸೆ ನೀರಲ್ಲಿ ಹಾಕಿ ನೆನೆಸಿ ಇಟ್ಕೊಂಡಿದ್ದೀನಿ. ಇಲ್ಲೊಂದು 15 ಬಾದಾಮಿ ಇದೆ ಫ್ರೆಂಡ್, 4 ಒಣ ಖರ್ಜೂರ, ಇದು 4ರಿಂದ 5 ಏಲಕ್ಕಿ ಇದೆ, 2 ಲವಂಗ ಇದೆ. ಇದೊಂದು 50 ಗ್ರಾಮ್ಗಿಂತ ಜಾಸ್ತಿ ಒಣ ಕೊಬ್ಬರಿ ಬೇಕಾಗುತ್ತೆ. ಇಲ್ಲೊಂದು ಜಾರ್ ತಗೊಳ್ಳೋಣ. ಮೊದಲಿಗೆ ಜಾರಲ್ಲೆಲ್ಲ ಹಾಕ್ಕೊಳ್ಳೋಣ. ಇದ್ರ ಹೆಸರೇ ಹರೀರ ಅಂತ ಫ್ರೆಂಡ್. ಈ ಡ್ರೈ ಫ್ರೂಟ್ಸ್ ಹಾಕಿ ಮಾಡೋದ್ರಿಂದ ಹೆಲ್ತ್ಗೂ ಒಳ್ಳೇದಿದು. ಯಾರ್ಯಾರಿಗೆ ನಿದ್ದೆ ಸಮಸ್ಯೆ ಇದೆ, ರಾತ್ರಿ ಹೊತ್ತು ಎಷ್ಟೊತ್ತಾದರೂ ನಿದ್ದೆ ಬರೋಲ್ಲ ಅಂತಿರ್ತಾರೆ, ಇದು ಮಾಡಿ ಕುಡಿಯೋದ್ರಿಂದ ನಿದ್ದೆನೂ ಚೆನ್ನಾಗಿ ಬರುತ್ತೆ. ಎದೆ ನೋವಿಗೆಲ್ಲ ತುಂಬ ಒಳ್ಳೇದಿದು. ಡ್ರೈ ಫ್ರೂಟ್ಸೆಲ್ಲ ಹಾಕ್ತೀವಲ್ಲ, ಮತ್ತು ಮೇಯ್ನಾಗಿ ಇದ್ರಲ್ಲಿ ಗಸಗಸೆ ಇದೆ. ಗಸಗಸೆ ನಾವು ತಿನ್ನೋದ್ರಿಂದ ನಿದ್ದೆ ಸಮಸ್ಯೆ ಬೇಗ ಹೋಗುತ್ತೆ. ನೋಡಿ, ನಾನು ಹಿಂಗೆ ನೆನೆಸಿಟ್ಕೊಂಡಿದ್ರಿಂದ ಬೇಗ ಪೇಸ್ಟ್ ಆಗುತ್ತೆ ಅಂತ ನೀರಲ್ಲಿ ಹಾಕಿ ನೆನೆಸಿಟ್ಕೊಂಡಿದ್ದೀನಿ. ಇದ್ರ ಹೆಸರೇ ಹರೀರ. ಹಿಂದಿನ ಕಾಲದಲ್ಲೆಲ್ಲ ನಮ್ಮ ಅತ್ತೆಯವರು ಒಳಕಲ್ಲಲ್ಲಿ ರುಬ್ಬಿ ಮಾಡಿ ಕೊಡ್ತಿದ್ರು ನಮ್ಮ ಮಾವನವ್ರಿಗೆ. ನೋಡಿ, ಸಕ್ಕರೆ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಈಗ ಹಸಿ ಹಾಲು ನಾನು ಕಾಯಿಸಿ ಆರಿಸಿ ಇಟ್ಕೊಂಡಿದ್ದೀನಿ. ಅದು ಕೆಂಪು ಕಲ್ ಸಕ್ಕರೆ ಫುಲ್ಲು ಹಾಕಿ, ಸಕ್ಕರೆ ಸ್ವಲ್ಪ ನಿಮಗೆ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಸಕ್ಕರೆ ಜಾಸ್ತಿ ಬೇಡ, ಮಕ್ಕಳೆಲ್ಲ ಕುಡಿತಾರಲ್ಲ, ಸಕ್ಕರೆ ಕಮ್ಮಿ ಹಾಕಿದಷ್ಟು ಒಳ್ಳೆಯದೇ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್ಗೆ ಫ್ಯಾಮಿಲಿ ಶೇರ್ ಮಾಡಿ, ಒಂದು ಲೈಕ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದ್ರ ಹೆಸರೇ ಹರೀರ ಅಂತ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್, ಒಮ್ಮೆ ಟ್ರೈ ಮಾಡಿ.